ಉತ್ತರ ಭಾರತದ ಪ್ರಸಿದ್ಧ ಪ್ರವಾಸಿ ತಾಣಗಳು. ಭೌಗೋಳಿಕ ಪರಿಸರವನ್ನು ಆಧರಿಸಿ ಭಾರತವನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂದು ಎರಡು ರೀತಿಯಾಗಿ ವಿಭಾಗಿಸಲಾಗಿದೆ. ಹಾಗಾದರೆ ಈ ಉತ್ತರ ಭಾರತದ ಪ್ರವಾಸಿ ತಾಣಗಳು ಯಾವ್ಯಾವು, ಅದರ ವೈಶಿಷ್ಟ್ಯತೆಗಳು ಏನು ಅನ್ನೋದರ ಕುರಿತು ಮಾಹಿತಿ ಇಲ್ಲಿದೆ. ಶಿಮ್ಲಾ ಇದು ಹಿಮಾಚಲ ಪ್ರದೇಶದ ರಾಜಧಾನಿಯಾಗಿದೆ. ಮಾಲ್ ರಸ್ತೆ ಮತ್ತು ರಾಷ್ಟ್ರಪತಿ ನಿವಾಸ ಇಲ್ಲಿನ ಅದ್ಭುತ ಪ್ರೇಕ್ಷಣೀಯ ಸ್ಥಳವಾಗಿದೆ. ಇಲ್ಲಿನ the mall ಎನ್ನುವುದು ಶಾಪಿಂಗ್ ಸ್ಥಳವಾಗಿದ್ದು ಶಿಮ್ಲಾದ ಪ್ರಮುಖ ಚಟುವಟಿಕೆಯುಕ್ತ ಸ್ಥಳವಾಗಿದೆ. ಅಲ್ಲದೆ ಇಲ್ಲಿ ನಾವು ಹಲವಾರು ಹಿಂದಿ ಸಿನಿಮಾಗಳ ಚಿತ್ರೀಕರಣ ಆಗಿರುವುದನ್ನು ಕೂಡ ಗಮನಿಸಬಹುದಾಗಿದೆ. ಡಾಲ್ ಹೌಸಿ ಇದು ಹಿಮಾಚಲ ಪ್ರದೇಶದ ರಾಜ್ಯದ ಒಂದು ಸುಂದರವಾದ ಪ್ರವಾಸಿ ತಾಣ. ಅದಲ್ಲದೆ ಈ ಪ್ರದೇಶವು ಅತ್ಯಂತ ಜನಪ್ರಿಯ ಚಂಬಲ್ ಅರಣ್ಯ ಪ್ರದೇಶದ ಪ್ರವೇಶ ದ್ವಾರವೂ ಆಗಿದೆ. ಇದು ಸುಂದರವಾದ ಗಿರಿಧಾಮ ಪ್ರದೇಶವಾಗಿದ್ದು ದೇಶದ ರಾಜಧಾನಿ ದಿಲ್ಲಿಯಿಂದ ಐದುನೂರ ಅರವತ್ತ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ರವಾಸಿ ತಾಣದ ಸಮೀಪ ಧರ್ಮಶಾಲಾ, ಖಾಜ್ಜಿರ್, ದೈನಕುಂಡ ಚಂಬಾ, ಬೀಜನಾಥ, ಪಾಲಂಪುರ್ ಭೀರ್ ಹಾಗೂ ಬಿಲ್ಲಿಂಗ್ ಮುಂತಾದ ಪ್ರವಾಸಿ ತಾಣಗಳನ್ನು ನೋಡಬಹುದಾಗಿದೆ. ಇನ್ನು ಮನಾಲಿ ಇದು ಹಿಮಾಚಲ ಪ್ರದೇಶದ ರಾಜ್ಯದ ಕುಲು ಜಿಲ್ಲೆಯಲ್ಲಿರುವ ಪ್ರವಾಸಿ ತಾಣವಾಗಿದೆ. ನೈನಿತಾಲ್, ರಹೆಲ್ಲಾ ಜಲಪಾತ, ಸೋಲಂಗ್ ಕಣಿವೆ ಇಲ್ಲಿನ ಪ್ರಮುಖ ಆಕರ್ಷಣೀಯ ಸ್ಥಳ. ಮನಾಲಿಯು ವರ್ಷದ ಎಲ್ಲ ದಿನಗಳಲ್ಲಿಯೂ ಹಿತಕರವಾದ ಹಾಗೂ ತಂಪಾದ ವಾತಾವರಣವನ್ನು ಹೊಂದಿದ ಸ್ಥಾನವಾಗಿದೆ. ಅಲ್ಲದೆ ಇಲ್ಲಿರುವ ಪ್ರತಿಯೊಂದು ಬೆಟ್ಟ, ಸರೋವರ, ಪರ್ವತಗಳು ಪುರಾಣದ ಕಥೆಗಳನ್ನು ಮತ್ತು ಸಾಹಸದ ಕಥೆಯನ್ನು ನೆನಪಿಸುತ್ತದೆ. Amritsar ಇದು Punjab ನ ರಾಜ್ಯದ ಆಕರ್ಷಣೀಯ ಪ್ರವಾಸಿ ತಾಣ. Amritsar ಸ್ವರ್ಣ ಮಂದಿರ ಮತ್ತು ಭಾರತ ಪಾಕಿಸ್ತಾನವನ್ನು ಪ್ರತ್ಯೇಕಿಸುವ ವಾಘಾ ಗಡಿಯಿಂದ ಪ್ರಸಿದ್ಧ ಪ್ರವಾಸಿ ತಾಣವಾಗಿ ಜನಪ್ರಿಯತೆಯನ್ನು ಪಡೆದಿದೆ. ಅಲ್ಲದೆ ಜಲಿಯನ್ ವಾಲಾಬಾಗ್ ಇಲ್ಲಿನ ಮತ್ತೊಂದು ಪ್ರಸಿದ್ಧ ಇತಿಹಾಸವುಳ್ಳ ಪ್ರವಾಸಿ ತಾಣವಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.